ಈಗ ನಾವು ಶ್ರೀನಿವಾಸಪುರದಲ್ಲಿ ತುಂಬಾ ಪುರಾತನವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿ ಇರುವಂತದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈ ದೇವಸ್ಥಾನದ ವತಿಯಿಂದ ಇದನ್ನ ವಹಿಸ್ಕೊಂಡಂತವರು ಈ ಊರಿನ ಪ್ರಮುಖರು ಬಂದು ನಮ್ಮ ಸಾಹೇಬ್ರ ಹತ್ರ, ನಮ್ಮ ನಮ್ಮ ಅಲ್ಲಿ ಇವ್ರ ಹತ್ರ ಎಲ್ಲ ಕೂತ್ಕೊಂಡು ಇಲ್ಲಿ ಈ ಕಾರ್ತೀಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡಬೇಕು ಅಂತ ಹೇಳಿ ಅವರು ಪ್ರಸ್ತಾಪವನ್ನು ಇಟ್ರು. ಅದಕ್ಕೇನಪ್ಪ ಲಕ್ಷ ದೀಪೋತ್ಸವ ಮಾಡ್ಬೇಕಂದ್ರೆ ಏನೇನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾರನು ಶ್ರೀನಿವಾಸಪುರದಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತನು ಭಕ್ತಾದಿಗಳನ್ನ ಕರೆದು ಎಲ್ಲ ಕೂತ್ಕೊಂಡು ಮಾತಾಡಿದಾಗ ನಾವು ಒಂದು ಲಕ್ಷ ದೀಪನ ಇಲ್ಲಿ ಆ ಹತ್ತಿಸಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ. ಒಂದು ಲಕ್ಷದ ಒಂದು ದೀಪ ಯಾವತ್ತು ಇಪ್ಪತ್ತ ಐದನೇ ತಾರೀಕು ಶನಿವಾರದಂದು. ಈ ಒಂದ್ ಲಕ್ಷದ ದೀಪ ಮಾಡ್ಬೇಕು ಅಂದ್ರೆ ಈ ದೇವರನ್ನ ಈ ಊರಲ್ಲಿ ಮೆರವಣಿಗೆ ಮಾಡ್ಬೇಕು. ಮೆರವಣಿಗೆ ಮಾಡ್ಬೇಕು ಅಂದ್ರೆ ಯಾವ ಬೀದಿಲಿ ಮೆರವಣಿಗೆ ಮಾಡ್ಬೇಕು, ಮೆರವಣಿಗೆ ಮಾಡ್ಬೇಕಂದ್ರೆ ಏನೇನ್ ಇರ್ಬೇಕು ಎಲ್ಲದನ್ನು ನಾವು ನಿರ್ಧಾರ ಮಾಡಿ ಇಪ್ಪತ್ತ ಐದನೇ ತಾರೀಕು ನಿರ್ಧಾರ ಮಾಡಿದ್ದೀವಿ. ಎಲ್ಲಾರು ಈ ಊರಿನ ಪ್ರಮುಖರು ಎಲ್ಲಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಬೇಕಾಗಿ ಎಲ್ಲಾರು ಭಕ್ತಾದಿಗಳಲ್ಲಿ ವಿನಂತಿ. ಇದು ಎಲ್ಲಾ ಊರಿನ ಪ್ರಮುಖರಿಂದ ಎಲ್ಲಾರು ಸೇರ್ಕೊಂಡು ಒಟ್ಟಿಗೆ ಮಾಡ್ತಾ ಇರೋದು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನ ಇಲ್ಲಿಂದ ಹೂವಿನ ಪಲ್ಲಕ್ಕಿ ಮುಖಾಂತರ ಡೊಲ್ಲು ಕುಣಿತ, ವೀರಗಾಸೆ ಸುಮಾರು ಇದರಲ್ಲಿ ಪಾಂಪ್ಲೆಟ್ ಅಲ್ಲಿ ಹಾಕಿದೀವಿ. ಈ ಎಲ್ಲಾ ಐಟಮ್ಗಳನ್ನು ರೋಡಲ್ಲಿ ಅಳವಡಿಸ್ಕೊಂಡು ಊರಿನ ರಥ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡುತ್ತೇವೆ. ಸಾಯಂಕಾಲ ಐದು ಗಂಟೆಗೆ ದೇವರು ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದ್ಮೇಲೆ ಮಹಾಮಂಗಳಾರತಿ ಆರು ಗಂಟೆಗೆ ಆಗುತ್ತೆ. ಆರು ಗಂಟೆ ನಂತರ ಸೂರ್ಯ ಅಸ್ತಮದಲ್ಲಿ ಸೂರ್ಯಾಸ್ತಮದಲ್ಲಿ ದೀಪಗಳನ್ನ ಒಂದು ಲಕ್ಷದ ಒಂದು ದೀಪಗಳನ್ನ ಬೆಳಗಿಸಲಾಗುತ್ತೆ. ಎಲ್ಲ ಭಕ್ತಾದಿಗಳು ಇದರಲ್ಲಿ ನೆರವೇರಿಸ್ತಾರೆ.
ಇದೇ ತಿಂಗಳು ಕಾರ್ತಿಕ ಸೋಮವಾರ ಪ್ರಯುಕ್ತದಿಂದ ಇಪ್ಪತ್ತೈದು ತಾರೀಕು ಇಲ್ಲಿ ಲಕ್ಷ ದೀಪೋತ್ಸವ ಹಮ್ಮಿಕೊಂಡಿದ್ವಿ. ಮೊದಲಿಗೆ ಇದು ಮುಜರಾಯಿ ಇಲಾಖೆ ಇದರಿಂದ ಮೊದಲಿಗೆ ಯಾರೂ ಇಷ್ಟೊಂದು ಇಂಟ್ರೆಸ್ಟ್ ಆಗಿ ಮಾಡ್ತಾ ಇಲ್ಲ. ಆದ್ರೆ ಈಗ ಒಂದು ಟ್ರಸ್ಟ್ ಮಾಡಿಕೊಂಡು ಶ್ರೀನಿವಾಸಪುರ ನಾಗರಿಕರು ಒಂದು ಟ್ರಸ್ಟ್ ಮಾಡಿಕೊಂಡು ಇದನ್ನ ಲಕ್ಷ ದೀಪೋತ್ಸವ ಮಾಡಕ್ಕೆ ಮುಂದೆ ಬಂದಿದ್ದಾರೆ. ಅವತ್ತು ಇಪ್ಪತ್ತೈದು ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೇವರ ಮೆರವಣಿಗೆ ಇರ್ತದೆ. ರಥಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಮತ್ತೆ ಸಂಜೆ ಆರು ಗಂಟೆಗೆ ಒಂದು ಲಕ್ಷ ಒಂದು ದೀಪವನ್ನು ಅಂಟ್ಸಕ್ಕೆ ಭಕ್ತಾದಿಗಳಿಗೆ ಎಲ್ರಿಗೂ ಅವಕಾಶ ಕೊಡ್ತಾರೆ. ಆ ಭಕ್ತಾದಿಗಳು ಆರೂವರೆಗೆ ಬಂದು ಎಲ್ಲರೂ ದೀಪಗಳನ್ನು ಬೆಳಗಿಸಿ ಎಂಟು ಗಂಟೆಗೆ ಮಂಗಳಾರತಿ ತಗೊಂಡು ಐದು ಸಾವಿರ ಜನಕ್ಕೆ ಪ್ರಸಾದವನ್ನು ನಿಯೋ- ನಿಯೋಜನೆ ಮಾಡಿದ್ದಾರೆ. ಪ್ರಸಾದ ತಿನ್ಕೊಂಡು ದೇವರ ಕೃಪೆಗೆ ಪಾತ್ರ ಆಗ್ಬೇಕಂತ ಕೇಳ್ಕೊಳ್ತೇವೆ.
ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ, ಇದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲವಾದ್ದರಿಂದ ದಯಮಾಡಿ ಸ್ವಲ್ಪ ಯಾರಿಗಾನ ಆ ಥರ ಎಲ್ಲ ಮುಜುಗರ ಅಂತ ಹೇಳಿದ್ರೆ ದಯಮಾಡಿ ಭಗವಂತ ಕಾರ್ಯದಲ್ಲಿ ಯಾರು ಮುಜುಗರ ಪಟ್ಕೋಬೇಡಿ. ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಭಕ್ತಾದಿಗಳಿಂದ ಆಗ್ತಕ್ಕಂಥ ಕಾರ್ಯಕ್ರಮ. ಆದ್ದರಿಂದ ಎಲ್ಲರೂ ಭಾಗವಹಿಸಬೇಕಾಗಿದೆ. ನಿಮ್ಮೆಲ್ಲರೂ ಸಹಕಾರ ಸಹಾಯ ಬೇಕಾಗಿದೆ. ಭಗವಂತ ಕೃಪೆಗೆ ಪಾತ್ರರಾಗೋದ್ರಲ್ಲಿ ಯಾವುದೇ ಪಕ್ಷ ಇಲ್ಲ. ದಯಮಾಡಿ ಎಲ್ಲರಲ್ಲೂ ಮತ್ತೊಮ್ಮೆ ನಾನು ಇನ್ನೊಂದು ಸಾರಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲರೂ ಭಾಗವಹಿಸಿ ವಿಜೃಂಭಣೆಯಿಂದ ಲಕ್ಷ್ಮೀ ನರಸಿಂಹ ಸ್ವಾಮಿ ಒಂದು ಉತ್ಸವವನ್ನು ಮಾಡೋಣ. ಸಾಯಂಕಾಲ ದೀಪ ಬೆಳಗೋದ್ರಲ್ಲೂ ಅಷ್ಟೇ ಎಲ್ಲ ಭಕ್ತಾದಿಗಳು ಹೆಣ್ಮಕ್ಳೆಲ್ಲ ಬಂದು ಹಚ್ತಾರೆ. ಮೆರವಣಿಗೆನಂತೂ ಎಲ್ಲರೂ ಪಾಲ್ಗೊಂಡ್ರೆ ಈ ಊರಿಗೆ, ಈ ಊರಿನಲ್ಲಿ ಮುಖ್ಯವಾಗಿ ಸುತ್ತಮುತ್ತ ಹಳ್ಳಿಗಳ ಜೊತೆಗೆ ಊರಿನಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿದ್ರೆ ಭಗವಂತ ನಮ್ಮೆಲ್ರಿಗೂ ಆಶೀರ್ವಾದ ಮಾಡ್ತಾನೆ. ಯಾರ್ಯಾರೋ ಭಗವದ್ ಕಾರ್ಯದಲ್ಲಿ ನೀವು ಪಾಲ್ಗೊಳ್ತೀರ, ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.
ನಾವು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ನಿಂತಿದ್ದೇವೆ. ಇಪ್ಪತ್ತೈದನೇ ತಾರೀಕು ಏನು ಆ ದೇವರ ಕಾರ್ಯಕ್ರಮ ಊರಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪಕ್ಷಾತೀತವಾಗಿ ಊರಿನ ಎಲ್ಲ ಸಾರ್ವಜನಿಕರು, ಪ್ರಮುಖರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಭಕ್ತಾದಿಗಳು ಬಂದು ಆ ದೇವರ ಸಮ್ಮುಖದಲ್ಲಿ ಮಹಾಮಂಗಳಾರತಿ ಆದ ನಂತರ ಲಕ್ಷ ದೀಪೋತ್ಸವವನ್ನು ಬೆಳಗಿಸಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕು. ಆ ನಂತರ ಪ್ರಸಾದ ಇರ್ತದೆ.
ಬೆಳಿಗ್ಗೆ ಪ್ರಸಾದ.
ಯಾವತ್ತೂ ಕೂಡ ಲಕ್ಷ ದೀಪೋತ್ಸವ ಅಂತ ನಾವು ಯಾವತ್ತೂ ಕೇಳಿರ್ಲಿಲ್ಲ. ಇದು ಅಪರೂಪವಾಗಿ ಈ ಊರಲ್ಲಿ ನಾನು ಈಗ ಕೇಳ್ತಾ ಇದ್ದೀನಿ. ಇದನ್ನ ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಮಾಡಿದ್ರೆ ಆ ಒಂದು ಲೋಕ ಕಲ್ಯಾಣಕ್ಕೆ ಅಥವಾ ಸಾರ್ವಜನಿಕರ ಇದಕ್ಕೆ ಆಶೀರ್ವಾದಕ್ಕೆ ಭಗವಂತ ನಮ್ಗೆಲ್ಲರೂ ನಮ್ಮ ಜೊತೆಲಿ ಇರ್ತಾನೆ ಅಂತ ನಾನು ಹೇಳ್ತೀನಿ.